ಓಂ ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಹೊಸ ವರ್ಷ ಯುಗಾದಿ. ಹಾಗಾಗಿ ಎಲ್ಲರಿಗೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೋಡಿ. ಸುಖ ದುಃಖ ಸಮನಾಗಿ ಸ್ವೀಕರಿಸಿದ್ರೆ ಅವ್ರಿಗೆ ಕಷ್ಟಗಳು ಬರಲ್ಲ. ಯಾಕಂದ್ರೆ ಕಷ್ಟ ಸುಖ ಎರಡನ್ನೂ ಸಮಾನತೆಯಲ್ಲಿ ಸ್ವೀಕಾರ ಮಾಡೋರಿಗೆ. ಈಗ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಕನ್ಯಾ ರಾಶಿ. ಕನ್ಯಾ ರಾಶಿ ಅವರಿಗೆ ಸಪ್ತಮದಲ್ಲಿ ಶನಿ ಬರ್ತಾ ಇದೆ ಹೊಸ ವರ್ಷಕ್ಕೆ. ಏಳನೇ ಮನೆಗೆ ಶನಿ ಬಂದಾಗ ನಿಧಾನ, ವ್ಯಾಪಾರ ವ್ಯವಹಾರಗಳಲ್ಲಿ ನಿಧಾನ. ಆದ್ರೆ ನಿಮ್ಗೆ ತೊಂದರೆ ಅಂತ ಏನಿಲ್ಲ, ಅಂದ್ರೆ ಕೆಲಸ ಕಾರ್ಯಗಳು ಆಗಲ್ಲ ಅಂತಿಲ್ಲ. ಹೊಸ ವ್ಯಾಪಾರ ಹೊಸ ವ್ಯಾಪಾರ ವ್ಯವಹಾರಗಳಲ್ಲಿ ಅವಕಾಶನೂ ಹೆಚ್ಚು. ಅಂದ್ರೆ ನಿಮ್ಗೆ ನಿಷ್ಠೆ ಬೇಕು, ಪ್ರಯತ್ನಗಳು ಹೆಚ್ಚಾಗಿರ್ಬೇಕು. ಏಳನೇ ಮನೆಯಿಂದ ಭಾಗ್ಯಸ್ಥಾನಕ್ಕೆ ಅಂದ್ರೆ ಒಂಬತ್ತನೇ ಮನೆ ದೃಷ್ಟಿ ಬೀಳೋದ್ರಿಂದ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ ಕನ್ಯಾ ರಾಶಿಯವರು. ಮತ್ತೆ ಅದೃಷ್ಟಗಳನ್ನ ನಂಬ್ಕೊಳಕ್ಕಾಗಲ್ಲ ಈಗ. ಇವಾಗ ನಿಮ್ಮ ಎಫರ್ಟು, ನಿಮ್ಮ ಪ್ರಯತ್ನಗಳೇ ನಿಮ್ಮನ್ನ ಕಾಪಾಡೋದು. ಯಾಕಂದ್ರೆ ಈಗ ಗುರು ಕೂಡ ಕರ್ಮಸ್ಥಾನಕ್ಕೆ ಬರ್ತಾ ಇದೆ. ಹತ್ತನೇ ಮನೆ ಗುರು ಒಂಬತ್ತನೇ ಮನೆಯಿಂದ ಹತ್ತನೇ ಮನೆಗೆ ಬರ್ತಿದೆ. ಕನ್ಯಾ ರಾಶಿಯವರಿಗೆ ಈಗ ಒಂದು ಆರು ತಿಂಗಳಿಂದ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತಾರೆ. ಒಳ್ಳೇದು ಅಂತಾನೂ ಹೇಳೋಕ್ಕಾಗಲ್ಲ, ಸ್ವಲ್ಪ ಬ್ಯಾಲೆನ್ಸ್ ಆಗ್ತಿದೆ. ಹಳೇದು ಏನ್ ನೋವಿತ್ತು, ದುಃಖ ಇತ್ತು, ಅದರಿಂದ ಆಚೆ ಬರ್ತಾ ಇದ್ದಾರೆ. ಇನ್ ಮುಂದೆ ಚೆನ್ನಾಗೂ ಬರ್ತಾರೆ, ದುಃಖಗಳು ಕಡಿಮೆನೂ ಆಗುತ್ತೆ. ನಿಮ್ ದಶಾಭುಕ್ತಿ ಚೆನ್ನಾಗಿದ್ದು ನವಾಂಶದಲ್ಲಿ ಬಲ ಇದ್ರೆ ನಿಮ್ಗೆ ಖಂಡಿತ ಇನ್ಮೇಲೆ ಇನ್ನೊಂದು ಎರಡು ವರ್ಷ ಅಂತೂ ಒಳ್ಳೇದಾಗೇ ಆಗುತ್ತೆ. ಆದ್ರೂ ಕೂಡ ಕರ್ಮಸ್ಥಾನದಿಂದ ಎರಡನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ. ಯಾವಾಗ ಎರಡನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೋ ಅವಾಗ ಹಣಕಾಸು ಉಳಿತಾಯ ಆಗೋ ಚಾನ್ಸ್ ಇದೆ, ಅಥವಾ ಸಾಲಗಳನ್ನ ತೀರ್ಸ್ಕೊತೀರಾ ಬೇಗ. ಹಣ ಸಂಪಾದನೆ ಕೂಡ ಚೆನ್ನಾಗೇ ಆಗುತ್ತೆ. ಗುರು ದೃಷ್ಟಿ ಕರ್ಮಸ್ಥಾನದಿಂದ ಎರಡನೇ ಮನೆ ಮೇಲೆ ದೃಷ್ಟಿ, ಸುಖ ಸ್ಥಾನದ ಮೇಲೆ ಗುರು ದೃಷ್ಟಿ ಬೀಳುತ್ತೆ. ಏಳನೇ ಮನೆ ಮೇಲೆ ಗುರು ದೃಷ್ಟಿ ಬೀಳೋದ್ರಿಂದ ಗುರು ದೃಷ್ಟಿ ಏಳನೇದು ಅಂದ್ರೆ ನಾನು ಗುರು ಸಪ್ತಮ ದೃಷ್ಟಿ ಯಾವುದು, ನಿಮ್ಮ ನಾಲ್ಕನೇ ಸುಖಸ್ಥಾನ. ಹಾಗಾಗಿ ವೆಹಿಕಲ್ ತಗೊಳೋರು, ಮನೆ ಕಟ್ಟೋರು ಅಥವಾ ಹೈಯರ್ ಎಜುಕೇಶನ್ ಮಾಡೋರಿಗೆ ಗುರು ಖಂಡಿತ ಸಹಾಯ ಮಾಡುತ್ತೆ. ನಿಮ್ಗೆ ಓವರ್ ಆಲ್ ಆಗಿ ಎಜುಕೇಶನ್ ಸೆಕ್ಟರ್ಲ್ಲೂ ಚೆನ್ನಾಗಿದೆ. ನೆಕ್ಸ್ಟ್ ನಿಮ್ಗೆ ಆರನೇ ಮನೆ ರೋಗ, ಋಣ, ರಿಪು, ಈ ಆರನೇ ಮನೆ ಮೇಲೆ ದೃಷ್ಟಿ ಬೀಳೋದ್ರಿಂದ ಸಾಲಗಳು ಬೇಗ ತೀರಿಸ್ತೀರಾ, ಕೆಲಸಗಳು ಹೊಸ ಹೊಸ ಕೆಲಸಗಳು ಸಿಗುತ್ತೆ. ಮತ್ತೆ ರೋಗ ಅಂದ್ರೆ ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ ಇದ್ರೆ ಅದು ಕೂಡ ಚೇತರಿಕೆ ಆಗುತ್ತೆ. ಹೆಲ್ತ್ ಇಂದ ರಿಕವರಿಗೂ ಕೂಡ ಗುರು ಆಶೀರ್ವಾದ ಖಂಡಿತ ಇರುತ್ತೆ. ಅದೇ ಸಮಯದಲ್ಲಿ ಚೇಂಜ್ ಆಗ್ತಾ ಇರೋದು, ಬದಲಾವಣೆ ಆಗ್ತಾ ಇರೋದು ಯಾವ ಗ್ರಹಗಳು? ಒಂದು ಕೇತು, ಒಂದು ರಾಹು. ರಾಹು ಕೂಡ ಮೇ ಮಧ್ಯದ ನಂತರ ನಿಮ್ಗೆ ಆರನೇ ಮನೆಗೆ ಬರ್ತಾ ಇದೆ. ರಾಹು ಆರನೇ ಮನೆ ಕುಂಭ ರಾಶಿಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮ್ಗೆ. ಸೊ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಆಗ್ತೀರಾ, ಅಭಿವೃದ್ಧಿ ಚೆನ್ನಾಗಿದೆ, ಓಡಾಟಗಳು ಜಾಸ್ತಿ ಓಡಾಟ ಆಗುತ್ತೆ, ಬದಲಾವಣೆ ಕೆಲಸದಲ್ಲಿ ಬದಲಾವಣೆ ಸಾಧ್ಯತೆಗಳಿದೆ. ಕೆಲಸ ಕಾರ್ಯಗಳಲ್ಲಿ ರಾಹು ಒಳ್ಳೆ ಅಭಿವೃದ್ಧಿ ಕೊಡ್ತಾನೆ, ಶತ್ರು ಮೇಲೆ ವಿಜಯ ಕೊಡ್ತಾನೆ, ಕೋರ್ಟು ಕಚೇರಿ ವಿಷಯ ವಿಷಯಗಳಲ್ಲಿ ಏಳಿಗೆಯನ್ನು ಕೂಡ ಚೆನ್ನಾಗಿ ಕೊಡ್ತಾನೆ. ಹಾಗಾಗಿ ರಾಹು ಒಳ್ಳೆ ಪೊಸಿಷನ್ ಆಯ್ತು. ಕೇತು ಕೂಡ ಹನ್ನೆರಡನೇ ಮನೆಗೆ ಹೋಗ್ತಾ ಇರೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ. ಆದ್ರೂ ಕೂಡ ನೋಡಿ, ಹನ್ನೆರಡನೇ ಮನೆ ಏನು ಹೋಗ್ತಾ ವೈರಾಗ್ಯ ಜಾಸ್ತಿ ಮಾಡುವಂತ ಚಾನ್ಸಸ್ ಇರುತ್ತೆ. ಕೇತು ಒಳ್ಳೆ ಪೊಸಿಷನ್ ಹನ್ನೆರಡನೇದು. ನಿಮ್ಗೆ ಸ್ವಲ್ಪ ಆಧ್ಯಾತ್ಮಿಕ ಚಿಂತನೆಗಳು ಜಾಸ್ತಿ ಆಗುತ್ತೆ. ನಿಮ್ಗೆ ಏನಾದ್ರೂ ಇಷ್ಟ ಇದ್ದಲ್ಲಿ ಆಧ್ಯಾತ್ಮಿಕದಲ್ಲಿ ಏನಾದ್ರೂ ಒಂದು ಅಚೀವ್ ಮಾಡಬೇಕು, ಸಾಧನೆ ಮಾಡಬೇಕು ಅನ್ಕೊಂಡಿರೋರಿಗೆ ಇದು ಒಳ್ಳೆ ಕಾಲ. ಒಂದೂವರೆ ವರ್ಷ ಕಾಲ ಆಧ್ಯಾತ್ಮಿಕದಲ್ಲಿ ನಿಮಗೆ ಏಳಿಗೆ ಚೆನ್ನಾಗಿರುತ್ತೆ. ಅದರಲ್ಲಿ ಇಂಟ್ರೆಸ್ಟ್ ಇರೋರಿಗೆ, ಕೆಲಸ ಕಾರ್ಯಗಳಲ್ಲಿ ಇಂಟ್ರೆಸ್ಟ್ ಇರೋರಿಗೆ ರಾಹು ಆರನೇ ಮನೆಯಲ್ಲಿ ಕೆಲಸ ಕಾರ್ಯಗಳು ಚೆನ್ನಾಗಿ ಕೊಡ್ತಾನೆ. ಆದ್ರೂ ಕೂಡ ಆರನೇ ಮನೆ ರಾಹು ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಹಣಕಾಸಲ್ಲಿ ಕೆಲಸ ಕಾರ್ಯಗಳಲ್ಲಿ ಏಳಿಗೆ ಖಂಡಿತ ರಾಹು ಕೊಡುತ್ತೆ. ಸಪ್ತಮದಲ್ಲಿ ಶನಿ ಕೂಡ ಗುರು ಮನೆಯಲ್ಲಿ ಒಳ್ಳೆ ಕೆಲಸನೇ ಕೊಡುತ್ತೆ, ಅಂದ್ರೆ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಎಫರ್ಟ್ ಜಾಸ್ತಿ ಕೇಳುತ್ತೆ ಅಷ್ಟೇ. ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ ಚಾನ್ಸ್ ಇರುತ್ತೆ. ಶನಿ ಕರ್ಮಕಾರಕ, ಕೆಲಸ ಕಾರ್ಯಗಳಿಗೆ ಏನು ವಿರೋಧ ಇಲ್ಲ. ಆದ್ರೆ ಪತಿ ಪತ್ನಿಗೆ ವಿರೋಧ ಬರೋದು ಅಂದ್ರೆ ಭಿನ್ನಾಭಿಪ್ರಾಯ, ಇವ್ರು ಹೇಳೋದು ಅವ್ರು ಕೇಳಲ್ಲ, ಅವ್ರು ಹೇಳೋದು ಇವ್ರು ಕೇಳಲ್ಲ. ಸೊ ಒಟ್ಟಾರೆ ಗ್ರಹಗತಿಗಳು ಹೊಸ ವರ್ಷ ವಿಶ್ವಾವಸು ಸಂವತ್ಸರದಲ್ಲಿ ಕನ್ಯಾ ರಾಶಿಗೆ ಏನ್ ಮಾಡಬೇಕು, ಏನ್ ಮಾಡಬಾರ್ದು? ಒಂದು, ಕೆಲಸದಲ್ಲಿ ಇಂಪಾರ್ಟೆನ್ಸ್ ಕೊಡಬೇಕು. ಯಾಕಂದ್ರೆ ಈಗ ಲಾಸ್ಟ್ ಎರಡು ಮೂರು ವರ್ಷದಿಂದ ಇವರು ಕೆಲಸಗಳಲ್ಲಿ ಕೆಲಸ ಸಿಗೋದೇ ಕಷ್ಟ, ಸಿಕ್ಕಿರೋದು ಉಳಿಸ್ಕೊಳೋದು ಕಷ್ಟ, ಈ ತರ ಇರುತ್ತೆ. ಹಣಕಾಸು ನಿಲ್ತಾ ಇರಲ್ಲ. ಸೊ ಈಗ ಸೇವಿಂಗ್ಸು, ಸಾಲ ತೀರಿಸೋ ಸಾಲ ತೀರಿಸ್ಬೇಕು, ಸೇವಿಂಗ್ಸ್ ಮಾಡೋರು ಸೇವಿಂಗ್ಸ್ ಮಾಡಬೇಕು. ಈಗ ಸಾಲ ಸಿಗಕ್ಕೂ ಕೂಡ ರಾಹು ಇನ್ಫ್ಲೂಯೆನ್ಸ್ ಮಾಡ್ತಾನೆ ಆರನೇ ಮನೆಯಿಂದ. ಬೇಗ ಬ್ಯಾಂಕಲ್ಲಿ ಸಾಲ ಸಿಕ್ಬಿಡುತ್ತೆ, ಅದನ್ನ ಅವಾಯ್ಡ್ ಮಾಡಿ. ಸಿಕ್ಕುತ್ತೆ ಅಂತ ತಗೊಂಡು ಅನ್ನೆಸೆಸರಿ ಖರ್ಚು ಮಾಡಬೇಡಿ. ಅತಿ ಆಸೆ ಪಟ್ಟು ನೀವು ಸಿಕ್ಕಿರೋ ಆಪರ್ಚುನಿಟಿನ ಕಳ್ಕೋಬೇಡಿ. ಸೇವಿಂಗ್ಸ್ ಮಾಡ್ಕೊಳೋದ್ ಕಡೆ ಗಮನ ಜಾಸ್ತಿ ಕೊಡಿ. ಆಮೇಲೆ ನಿಧಾನವಾಗಿ ಸಪ್ತಮದ ಶನಿ ಇರೋದ್ರಿಂದ ನಿಧಾನವಾಗಿ ಅಭಿವೃದ್ಧಿ ಕಡೆ ನೀವು ಗಮನ ಹರಿಸ್ಬೇಕಾಗುತ್ತೆ. ತಕ್ಷಣ ಯಾವುದು ಲಾಟ್ರಿಗೆ ಅಥವಾ ಸ್ಟಾಕ್ ಅಂಡ್ ಶೇರ್ಸ್ ಅಲ್ಲಿ ಹಾಕ್ಬಿಟ್ಟು ಅದು ತಕ್ಷಣ ದುಡ್ಡು ಬಂದ್ಬಿಡುತ್ತೆ. ಇದು ಕನ್ಯಾ ರಾಶಿಯವರು ಅವಾಯ್ಡ್ ಮಾಡಬೇಕು. ಯಾಕಂದ್ರೆ ನಿಮ್ಗೆ ದುಸ್ವಭಾವ, ಯಾವಾಗ ದುಸ್ವಭಾವ ಇರುತ್ತೆ, ಮನಸ್ಸು ಚಂಚಲ, ಅಲ್ಲಿ ಚಂದ್ರ ಬುಧನ್ ಮನೆಯಲ್ಲಿ. ಅವಾಗ ಏನ್ ಮಾಡ್ತೀವಿ ನಾವು, ಎರಡೆರಡು ಮೂರ್ ಮೂರು ಕೆಲಸ ಒಂದೇ ಸರಿ ಮಾಡಕ್ ಹೋಗ್ತೀವಿ. ಅದನ್ನ ಅವಾಯ್ಡ್ ಮಾಡಿ ಒಂದು ಕೆಲಸನ ನಿಷ್ಠೆಯಿಂದ ಮಾಡಿದ್ರೆ ಖಂಡಿತ ಲಾಭಗಳಿದೆ ನಿಮ್ಗೆ. ಈಗ ಶನಿಗೆ, ಸಪ್ತಮ ಶನಿಗೆ ನಿಮ್ಗೆ ಪರಿಹಾರ ಅವಶ್ಯಕತೆ ಇದೆ. ಯಾವ ತರ ಬರುತ್ತೆ? ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳನ್ನ ದಿನನಿತ್ಯ ಇಪ್ಪತ್ತೊಂದು ಸರಿ ಹೇಳ್ಕೊಳೋದ್ರಿಂದ ಖಂಡಿತ ನಿಮ್ಗೆ ಇದನ್ನ ಬ್ಯಾಲೆನ್ಸ್ ಮಾಡ್ಬೋದು. ಮತ್ತೆ ಪತಿ ಪತ್ನಿಯ ವಿರಸವನ್ನು ಕೂಡ ಕಡಿಮೆ ಮಾಡ್ಕೋಬಹುದು. ಎರಡನೇದು, ದುರ್ಗಾದೇವಿ ಆರಾಧನೆ ಮಾಡಿ. ಎರಡನೇ ಮನೆಯಲ್ಲಿ ಶುಕ್ರಾಧಿಪತಿ ಆಗ್ತಾನೆ, ಹಾಗಾಗಿ ಭಾಗ್ಯಾಧಿಪತಿನೂ ಶುಕ್ರ ಆಗ್ತಾನೆ. ಹಾಗಾಗಿ ದುರ್ಗಾದೇವಿ ಆರಾಧನೆ ಮಾಡಿ, ಶುಕ್ರನ ಮಂತ್ರಗಳು ಹೇಳ್ಕೊಳ್ಳಿ. ಶುಕ್ರನ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ನಿಮ್ಗೆ ಲಾಭಗಳು ಚೆನ್ನಾಗಿದೆ. ಯಾಕಂದ್ರೆ ಭಾಗ್ಯಾಧಿಪತಿನೂ ಅವನೇ ಆಗಿ ಧನ ಕುಟುಂಬಾಧಿಪತಿನೂ ಶುಕ್ರನೇ ಆಗಿರೋದ್ರಿಂದ ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಂ. ಈ ಮಂತ್ರಗಳು ಹೇಳೋದ್ರಿಂದ ನಿಮ್ಗೆ ಹಣಕಾಸು ಮತ್ತು ಅದೃಷ್ಟಗಳ ಕೊರತೆ ಇರಲ್ಲ. ಸೊ ಮನೆಯಲ್ಲಿ ಹೆಂಡತಿ ಗಂಡ ಸಾಮರಸ್ಯ ಚೆನ್ನಾಗಿಟ್ಕೊಳ್ಳಿ, ಇದು ಮಾಡಬೇಕಾಗಿರೋದು. ಸಣ್ಣ ಪುಟ್ಟ ತಪ್ಪನ್ನ ಕ್ಷಮಿಸಿ, ಅದರಿಂದ ಖಂಡಿತ ಲಾಭಗಳು ಮುಂದೆ ಬರೋ ದಿನಗಳಲ್ಲಿ ಸಿಗುತ್ತೆ.